ಸ್ನೇಹಿತರೆ, ನಾವು ಮೊನ್ನೆ ಮಾತಾಡ್ತಾ ಏನು ಹೇಳಿದ್ವಿ ಅಂದರೆ ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಅಂತ. So what is this zero budget natural farming? Main thing, zero budget natural farming ಅಂದರೆ the cost of input or the cost of cultivation of the main crop is offsetted by the inter crops ಅಂತ. ಅಂದರೆ ಮುಖ್ಯ ಬೆಳೆ ಬೆಳೆಯೋದಕ್ಕೆ ಬೇಕಾದಾಗ ಏನು ನಮ್ಮ ಖರ್ಚು ವೆಚ್ಚಗಳಾಗ್ತವೋ ಅದನ್ನು ನಮ್ಮ ಉಪಬೆಳೆಗಳಲ್ಲಿ, ಅಂತರ್ಬೆಳೆಗಳಲ್ಲಿ ನಾವು ತೆಗಿಬೇಕು, ಅದು ಶೂನ್ಯ ಆಗಬೇಕು ಅಂತ. ಮತ್ತು ಹೊರಗಿಂದ ನಾವು ಒಂದು ರೂಪಾಯಿ ಏನೂ ತಂದು ಹಾಕ್ಬಾರ್ದು, ಅದು ನಮ್ಮದೇ ಆಗಿರಬೇಕು, ಯಾವುದನ್ನು ನಾವು ತಂದು ಹೊರಗಿಂದ ಹಾಕ್ಬಾರ್ದು ಅನ್ನೋದೇ ನೈಸರ್ಗಿಕ ಕೃಷಿ. ಆಮೇಲೆ ನೈಸರ್ಗಿಕ ಕೃಷಿ ಮುಖ್ಯವಾಗಿ ಏನು ಹೇಳ್ತದೆ ಅಂದರೆ ನಿಸರ್ಗದಲ್ಲಿರುವಂಥ ತತ್ವಗಳನ್ನ, ಆ ದೊಡ್ಡ ಮರದ ಕೆಳಗಡೆ ಬೇರಿನ ಪರದಿಯಲ್ಲಿ ಆಗ್ತಿರೋವಂಥ ಒಂದು ಕ್ರಿಯೆಗಳನ್ನ ಅರ್ಥ ಮಾಡಿಕೊಂಡು, ಯಾವ್ಯಾವ ಕ್ರಿಯೆಗಳು, ಜೈವಿಕ ಮೈಕ್ರೋಬಿಯಲ್, ಫಿಸಿಕಲ್ ಭೌತಿಕ, ಕೆಮಿಕಲ್ ರಾಸಾಯನಿಕ ಕ್ರಿಯೆಗಳು ಏನು ನಡೀತಾ ಇದ್ದಾವೆ ಅದ್ರ ಕೆಳಗಡೆ ಕಾಡುಗಳಲ್ಲಿ ಯಾರೂ ನಾವು ಹೋಗಲ್ಲ, ಯಾರೂ ಒಂದು ಗೊಬ್ಬರ ಹಾಕಲ್ಲ, ಒಂದು ಬೀಜ ಹಾಕಲ್ಲ, ಒಂದು ನೀರು ಬಿಡಲ್ಲ, ಏನು ಬಿಡಲ್ಲ. ಯಾವತ್ತೂ ಮೂರು ವರ್ಷ ಅಕಾಲ ಇದ್ರೂ, ಮೂರು ವರ್ಷನೂ ಬರಗಾಲ ಇದ್ದರೂ ಕೂಡ ಯಾವ ಕಾರಣಕ್ಕೂ ಅದು ಅಲ್ಲಿ ಹಸಿರು ಕಡಿಮೆ ಆಗೋದಿಲ್ಲ, ಫಲ ಕಡಿಮೆ ಆಗೋದಿಲ್ಲ. ಆದರೆ ನಮ್ಮ ಬೆಳೆ ನಾವು ಎಷ್ಟೆಲ್ಲ ಸರ್ಕಸ್ ಮಾಡ್ತೀವಿ, ಟೆಸ್ಟ್ ಟ್ಯೂಬ್ ಬೇಬಿ ಥರ ನೋಡ್ಕೊತೀವಿ. ಟೆಸ್ಟ್ ಟ್ಯೂಬ್ ಬೇಬಿ ಯಾವತ್ತೂ ದೊಡ್ಡದಾಗಲ್ಲ, ಭದ್ರ ಆಗಲ್ಲ, ಅದೆಲ್ಲರಿಗೂ ಗೊತ್ತೇ ಇದೆ, ರೋಗಗ್ರಸ್ತ ಅದು ಯಾವತ್ತು. ಸೊ ಈ ರೀತಿ ಆದಾಗ ಏನಾಗುತ್ತೆ, ನಾವು ಅದನ್ನು ಟೆಸ್ಟ್ ಟ್ಯೂಬ್ ಬೇಬಿ ಮಾಡಿಬಿಟ್ಟು ಏನು ಮಾಡ್ತಾಯಿದ್ದೀವಿ ಇವತ್ತು, ನಿಸರ್ಗದತ್ತವಾಗಿ ನಡಿಬೇಕಾದಂಥ ಕ್ರಿಯೆಗಳ್ನ ಅದಕ್ಕೆ ಬಿಡ್ದಾನೆ ಅದು ಏನು, ಅದ್ರ ಬಾಯೇನು, ಮೂತಿ ಏನು, ಕಣ್ಣೇನು, ಮಖ ಏನು, ಇದನ್ನ ಯಾವುದೂ ಅರ್ಥ ಮಾಡ್ಕೊಂಡಾನೆ ನಾವೇನು ಮಾಡ್ತಾಯಿದ್ದೀವಿ, ಕೃಷಿನ ಸುಮ್ಮನೆ ಒಂದು ಅಪ್ಪ ಹಾಕದ ಆಲದ ಮರ ಅನ್ನೋ ತನಕ ಅನಾದಿ ಕಾಲದಿಂದ ನಮ್ಮ ತಾತ ಮಾಡ್ತಿದ್ರು, ಮುತ್ತಾತ ಮಾಡ್ತಿದ್ರು, ಬೆಳೆಗಳು ಚೆನ್ನಾಗಿತ್ತು, ಆ ನಿಟ್ಟಿನಲ್ಲೇ ಹೋಗ್ತಾಯಿದ್ದೀವಿ. ಆದರೆ ಆಧುನಿಕ ಕೃಷಿಯಿಂದ ಹಿಡಿದು ಬಂದಿರೋಂಥ ಹೊಸ ಹೊಸ ತಂತ್ರಜ್ಞಾನಗಳು ಕೂಡ ನಿಮ್ಗೆ ಏನು ಹೇಳ್ತಾ ಇದೆ ಅಂದರೆ ಅದನ್ನು ಮತ್ತೆ ಒಳಸುರಿವು. ಮೊದಲೇನಾಗ್ತಾಯಿದ್ದೀವಿ, ಸಗಣಿ ಗೊಬ್ಬರ, ತಿಪ್ಪೆ ಕಸ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಅದು ಇದನ್ನು ಹಾಕಿ ಬೆಳೆಗಳು ಬೆಳೀತಾ ಇದ್ವಿ. ಆದರೆ ಇವಾಗ ಏನು ಅಂದರೆ ಅದಕ್ಕೆ ಪರ್ಯಾಯ ಅಷ್ಟೇ, it's alternative. ನಾನು ಇವತ್ತು ಮುದ್ದೆ ತಿಂತಿದ್ದೆ, ನಾಳೆ ಜೋಳದ ಗೋಧಿ ಹಿಟ್ಟು ತಿಂತಾಯಿದ್ದೀನಿ, ಅನ್ನ ತಿಂತಾಯಿದ್ದೀನಿ, ಇವಾಗ ಪಿಜ್ಜಾ ಬಂದುಬಿಟ್ಟಿದ್ದೀವಿ. ನೀವು ಸಾಫ್ಟ್ವೇರ್ ಇಂಜಿನಿಯರ್ಸ್ ಬೆಂಗಳೂರಲ್ಲಿ ನೋಡೋದಂದರೆ ಅವ್ರು ಆರ್ಡರ್ ಮಾಡೋದೇ ಬರ್ಗರು, ಪಿಜ್ಜಾ ಗಿಜ್ಜಾ, ಅವ್ರಿಗೆ ಅನ್ನನೂ ಗೊತ್ತಿಲ್ಲ, ಪಲಾವು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. Because they gone to the next style. ಅಂದರೆ ಎಲ್ಲರೂ ತಿನ್ನೋದಕ್ಕೆ ಏನು ಮಾಡ್ತಿದ್ದೀವಿ, ತಿನ್ನೋಂಥ ಪದಾರ್ಥಗಳನ್ನ ಬದಲಾವಣೆ ಮಾಡ್ಕೊತಾ ಇದ್ದೀವಿ ಹೊರತು ನಾವು ತಿನ್ನೋದನ್ನು ಬಿಟ್ಟಿಲ್ಲ. ತಿನ್ನಬೇಕು ಅಂದರೆ ನಾವು ಹೊರಗಿಂದ ಹಾಕಲೇಬೇಕು. ಅಂದರೆ ಕೊಟ್ಟಿಗೆ ಗೊಬ್ಬರ ಹಾಕ್ತಿದ್ವಿ, ಇವತ್ತು ಯೂರಿಯಾ ಹಾಕ್ತೀವಿ, ಕೊಟ್ಟಿಗೆ ಗೊಬ್ಬರ ಹಾಕ್ತಿದ್ವಿ, ಯೂರಿಯಾ ಹಾಕ್ತೀವಿ, ಅದು ಬಿಡ್ತೀವಿ ವರ್ಮಿ ಕಾಂಪೋಸ್ಟ್ ಹಾಕ್ತೀವಿ, ಅದು ಬಿಟ್ವಿ ಇದು ಬಿಟ್ವಿ ನಡಾಫ್ ಕಾಂಪೋಸ್ಟ್ ಹಾಕ್ತೀವಿ. ಸೊ ಇದೇನು ಮಾಡ್ತಾಯಿದ್ದೀವಿ ಅಂದರೆ ಹಾಕ್ತಿರೋವಂಥದ್ದನ್ನು ಬದಲಾವಣೆ ಮಾಡ್ತಾಯಿದ್ದೀವಿ ಅಷ್ಟೇ ಹೊರತು ನಾವು ಯಾರು ನಮ್ಗೆ ಜ್ಞಾನ ಕೊಡ್ತಿಲ್ಲ, ಇದು ಬೇಕಾಗಿಲ್ಲ. ಗಿಡ ಸಸ್ಯ ಮರ ಗಿಡ ಬೆಳೆಯೋದಕ್ಕೆ ನಾವು ಏನು ಮಾಡಬೇಕಲ್ಲ, ಅದ್ರ ಜೊತೆ ಸಹಕಾರ ಕೊಡಬೇಕಷ್ಟೇ, ಅದಕ್ಕೆ ತೊಂದರೆ ಕೊಡಬಾರ್ದು. ಇಷ್ಟೇ ಗಿಡ ಹೇಳ್ತಾರೆ, ನೀನು ನನ್ನ ಹತ್ರ ಬರಬೇಡ ಅಂತದೆ. ನಾವೇನು ಮಾಡ್ತೀವಿ, ಹೋಗೋ ಮುತ್ತಿಡ್ತೀವಿ ಅದಕ್ಕೆ, ಕೆತ್ತೋದು ಮಾಡೋದು ಹಾಳು ಮಾಡಿ ಮಾಡಿ ಏನು ಮಾಡ್ತೀವಿ ನಾವು, ಸಾಕಷ್ಟು ಮಾಡಬಾರ್ದನ್ನೆಲ್ಲ ಮಾಡಿ ಏನು ಮಾಡ್ತಾ ಇದ್ದೀವಿ, ಆಗಬಾರ್ದು ಆಗ್ತಾ ಇರುತ್ತೆ.
ಮಾಡಬಾರ್ದು ಅಂದ್ರೇನು? ಉಳುಮೆ ಮಾಡೋದು, ಕೆತ್ತೋದು, ಗೊಬ್ಬರ ಹಾಕೋಕೆ ಕೆತ್ತೋದು, ಮಣ್ಣು ಮುಚ್ಚೋದು, ನೀರು ಕೊಡೋದು, ಮಾಡೋದು. ಆಗಬಾರ್ದು ಆಗೋದೇನು ಅಂದರೆ ಗರಿ ಹಳದಿ ಆಗೋದು. ನೀವಿಲ್ಲಿ ತೋಟಕ್ಕೆ ಬಂದಿರೋ ನಿಮ್ಗೆ ಅರ್ಥ ಆಗೋಂಥದ್ದು ಮಾತ್ರ ಹೇಳ್ತಾ ಇದ್ದೀನಿ. ಇದು ಪ್ರತಿಯೊಂದು ಹುಲ್ಲಿಂದ ಹಿಡಿದು ಪ್ರತಿಯೊಂದಕ್ಕೂ ಇದೆ ಉತ್ತರ. ನಾವಿನ್ನು ಮುಂದಕ್ಕೆ ಹೋದಾಗಲೂ ನಾವು ಇವನ್ನೆಲ್ಲ ಗಮನಿಸ್ತೀವಲ್ಲ, ಹಾಗಾಗಿ ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಗರಿ ಹಳದಿ ಆಗೋದು, ಚುಕ್ಕೆ ರೋಗ ಬರೋದು, ಇದು ಬಂತು, ಬೂದು ರೋಗ ಬಂತು, ಆಮೇಲೆ ಏನು ಒಂಬಾಳೆ ಬಂತು, ಒಂಬಾಳೆ ಒಣಗೋಗೋದು, ಅಥವಾ ಕಾಯಿಗಳು ಸಣ್ಣ ಸಣ್ಣದಲ್ಲಿ ಉದುರೋಗೋದು, ಅಥವಾ ಅಂಡೊಡ್ಕಾಗಿ ಉದುರೋಗೋದು, ಅಥವಾ ಇಡೀ ಕಾಯಿ ನುಸಿ ರೋಗ ಬರೋದು, ಅಥವಾ ಇಡೀ ಗಿಡನೇ ತಲೆ ಬಿದ್ದೋಗೋದು. ಏನು ಮಾಡ್ತಾಯಿದ್ದೀವಿ? ಮಾಡಬಾರ್ದು ಮಾಡ್ತಾಯಿದ್ದೀವಿ, ಆಗಬಾರ್ದು ಆಗ್ತಾಯಿದೆ. ಸೊ ನೀನು ಏನೂ ಮಾಡಬೇಡ, ಅವಾಗೆಲ್ಲ ಚೆನ್ನಾಗಿರ್ತದೆ. ಇದಿಷ್ಟೇ ಸಿಂಪಲ್ ಟೆಕ್ನಾಲಜಿಯಲ್ಲಿ. Do nothing get everything, do everything get nothing. So ಅಲ್ಲಿ ಏನು do everything ಅಂತ ಅಂದಾಗ ನಿಮಗೊಂದು ಪ್ರಶ್ನೆ ಬರ್ತದೆ, ಅಂದರೆ ನಾವು ಮಾಡೋದೇ ತಪ್ಪಾ ಅಂತ. ಮಾಡ್ತಿರೋದು ತಪ್ಪು ರೀತಿಯಲ್ಲಿ, ಮಾಡೋದು ತಪ್ಪಲ್ಲ, ಮಾಡ್ತಿರೋದು ತಪ್ಪು ರೀತಿಯಲ್ಲಿ. ಅರ್ಥ ಮಾಡ್ಕೊಂಡಿಲ್ಲ ನಾವು. ಉಳುಮೆ ಅಂದ್ರೇನು? ನಾನು ಮಾಡೋ ಅಂಥ ಬಗ್ಗಿಯೋಂಥದ್ದು. ಏ ಅವ್ನು ಕೊಟ್ಬಿಟ್ಟ ಅಂದರೆ ಕರೀನಿಗೆ, ಭೀಮನಿಗೆ, ಬೊಮ್ಮನಿಗೆ ಕೊಟ್ಬಿಟ್ಟ ಅಂದರೆ ಏನು ಗುದ್ಲಿ ಹೊಡಿತಾನೆ ಅಂದರೆ ಟ್ರ್ಯಾಕ್ಟ್ರ್ ಹೊಡಿಯಲ್ಲ, ಅವ್ನು ಹೊಡಿತಾ ಇರೋದು ಅವನ್ನ ಹೊಗಳೋದಿರಲಿ, ನೀನು ಗಿಡನ ಹಾಳು ಮಾಡ್ತಿದ್ಯಾ. ನಾವು ಯಾರೂ ಉಳುಮೆ ಮಾಡೋಕ್ಕಾಗಲ್ಲ, ಯಾವ ಟ್ರ್ಯಾಕ್ಟ್ರು ಮಾಡೋಕ್ಕಾಗಲ್ಲ, ಯಾವ ರೋಟ್ರಿನೂ ಮಾಡೋಕ್ಕಾಗಲ್ಲ. ಅಂಥ ಹದಿನೈದು ಅಡಿ ಆಳದಲ್ಲಿ ಉಳುಮೆ ಮಾಡೋದು ಯಾವುದು? ಎರೆಹುಳುಗಳು. ನಾನು ನಿಮ್ಮ ಮೊನ್ನೆನೇ ಹೇಳಿದೆ, ಎರೆಹುಳುಗಳು ಕೆಳಗಡೆ ಹೋಗಿ ಮೇಲೆ ತರಬೇಕಾದ್ರೆ ಅತಿ ಹೆಚ್ಚು ಪೋಷಕಾಂಶನ ತಂದು ಹಾಕುತ್ತೆ ಅಂತ. ಅದ್ರ ವಿಷ್ಟದಲ್ಲಿ, ವಿಷ್ಟ ಅಂದರೆ ಅದರ ಕಕ್ಕಸ್ಸಲ್ಲಿ, ಅದು ತ್ಯಾಜ್ಯದಲ್ಲಿ ಏನು ಬರುತ್ತೆ, ಹೆಚ್ಚು ಹೆಚ್ಚು ಮಾತ್ರದಲ್ಲಿ, ಹೆಚ್ಚೆಚ್ಚು ಪ್ರಮಾಣದಲ್ಲಿ ಅದರೊಳಗೆ ಇರ್ತದೆ. ಮೇಲ್ಮಣ್ಣಲ್ಲಿ ನಿಮ್ಗೆ ಒಂದು ಕೆ ಜಿ ಯೂರಿಯಾ ಇದೆ ಅಂದರೆ ಅದು ತಂದಾಕೋದು ಯೂರಿಯಾ ಒಂದು ಬಿಟ್ಬಿಟ್ಟು ಫಾಸ್ಫೇಟ್ಸ್ ಇದೆ ಅಂತಂದರೆ ಇಂದ ಪ್ರಮೋಷ ಐದು ಪಟ್ಟಿದೆ ಅಂದರೆ ನಮಗೆ ಇದು ತಂದಾಕೋದು ಒಂಬತ್ತು ಪಟ್ಟು ತಂದಾಗ್ತದೆ. ಸೊ ಈ ರೀತಿ ಪ್ರತಿಯೊಂದು ಮ್ಯಾಗ್ನೀಷಿಯಮ್ ಅಂದರೆ ನೀವು ಏನೇನು ಮಾತಾಡ್ತೀರೋ ಎಲ್ಲವನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ಈ ಮಿನರಲ್ ಕಾಂಟೆಂಟ್ಸ್ ಇರ್ತವೆ. ನಮ್ಗೆ ಯಾವುದೋ ಗಿಡಗಳಿಗೆ ಬೇಕಾಗಿರೋದು ಅದನ್ನು ಹೆಚ್ಚೆಚ್ಚು ಮಾತ್ರದಲ್ಲಿರುತ್ತೆ, ಅವನ್ನು ತಂದು ಮೇಲಾಗ್ತವೆ. ಸೊ ಈಗ ನಾವು ಅದನ್ನು ತಿಳ್ಕೊಬೇಕು ಅಂದರೆ ಮೊದಲು ನಾವು ಒಂದು ನಿಮಗೋಸ್ಕರ ಒಂದು ಇದರೊಳಗೆ ಶೈಲಿಲಿ ಹೋಗ್ತಾ ಇದ್ವಿ. ಯಾಕೆಂದರೆ ನನ್ನೊಂದು ಕಾರ್ಯಕ್ರಮನೇ ಒಂದು ಇಂಥ ಹಂತಕ್ಕೆ ಅಂತ ಇತ್ತು, ದಡಕ್ಕಂತ ನಿಂತೋಯ್ತು. ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಮಗೆ ನಿಮ್ಗೇನು ಮುಟ್ಟಬೇಕಾಯ್ತು ಅದು ಮುಟ್ಟಕ್ಕಾಗಿಲ್ಲ. ಸೊ ಇದು ನೈಸರ್ಗಿಕ ಕೃಷಿ ಅಂತ ಅಂದಾಗ ನಾಲ್ಕು ಚಕ್ರಗಳು. ಯಾವ ರೀತಿ ಒಂದು ಕಾರ್ಗೆ ಒಂದು ವಾಹನಕ್ಕೆ ನಾಲ್ಕು ಚಕ್ರಗಳಿರ್ತಾವೋ, ಚಕ್ರಗಳು ಗಾಳಿ ಸರಿ ಇದೆ, ಇದು ಸರಿ ಇದೆ, ಏನಾಗ್ತಾ ಇರುತ್ತೆ, ಗಾಡಿ ಆರಾಮಾಗಿ ಹೋಗ್ತಾ ಇರುತ್ತೆ. ಯಾವುದಾನ ಒಂದು ಚಕ್ರ ಪಂಚರ್ ಆದರೆ ಏನಾಗ್ತದೆ, ಗಾಡಿ ನಿಂತೋಗ್ತದೆ, ನಾವು ಕಾಯ್ತಾ ನಿಂತ್ಕೊಬೇಕಾಗುತ್ತೆ. ಸೊ ಈ ರೀತಿ ನಾಲ್ಕು ಚಕ್ರಗಳಿರ್ತವೆ. ಅದು ಯಾವುದ್ಯಾವುದು ಅಂದರೆ ಮೊದಲನೇದು ಬೀಜಾಮೃತ, ಎರಡನೇದು ಜೀವಾಮೃತ, ಮೂರನೇದು ಹೊದಿಕೆ, ನಾಲ್ಕನೇದು ಆರ್ದ್ರತೆ ಅಂತ ಅಂತೀವಿ. ಸೊ ಈ ಬೀಜಾಮೃತ ಅಂದರೆ ಏನು? ಬೀಜ ಅಂದರೆ ಬೀಜಗಳನ್ನ ಸಂಸ್ಕರಣೆ ಮಾಡೋದು, ಟ್ರೀಟ್ಮೆಂಟ್ ಆಫ್ ಎ ಸೀಡ್. ಅದಕ್ಕೆ ಉಪಯೋಗಿಸೋ ಅಂಥ ಒಂದು ಕಲ್ಚರ್ನ ಏನಂತೀವಿ, ಬೀಜಾಮೃತ ಅಂತೀವಿ. ಏನಕ್ಕೆ ಹಂಗಾರೆ ಬೀಜನ ನಾವು ಅಲ್ಲಿ ಸಂಸ್ಕರಣೆ ಅಥವಾ ಅದನ್ನು ನಾವು ಚಿಕಿತ್ಸೆ ಮಾಡಬೇಕು ಅಥವಾ ಅದನ್ನು ಟ್ರೀಟ್ ಮಾಡಬೇಕು.
ನಾವಿವಾಗ ಬೆಳೆಗಳು ಬೆಳಿಬೇಕಾದ್ರೆ ಸಾಕಷ್ಟು ರೋಗಗಳು ಬಂದಿರ್ತವೆ, ಸಾಕಷ್ಟು ಕೀಟ ಬಾಧೆ ಇರ್ತವೆ, ಸಾಕಷ್ಟು ಹುಳ ಬಾಧೆಗಳು ಇರ್ತವೆ, ಸಾಕಷ್ಟು ವೈರಾಣು ಬಾಧೆ ಇರ್ತದೆ, ಸಾಕಷ್ಟು ಶಿಲೀಂಧ್ರ ಬಾಧೆಗಳು, fungal attacks, bacterial pathogen attack, viral attacks ಎಲ್ಲ ಇರ್ತವೆ. ಇದೇನಾಗುತ್ತೆ ಅಂದರೆ ಸಸ್ಯ ಗಿಡ ಮರ ಬೆಳಿಬೇಕು, ಅದು ರೋಗಗ್ರಸ್ತವಾಗಿರ್ತವೆ. ವೈರಲ್ ಅಟ್ಯಾಕ್ ಆಗಿರ್ಬೋದು, ನಾವು ಮೊಸೈಕ್ ಅಂತ ಅಂತಾರೆ, ನೀವೆಲ್ಲ ಇದು ಅಂದರೆ ಇಲಾಖೆಗೆ ಹೋದರೆ ಮೊಸೈಕ್ ಅಂತಾರೆ, ಟೊಮೆಟೊ ಮೊಸೈಕು, ಇದ್ರ ಮೊಸೈಕು, ಆ ಮೊಸೈಕ್, ಅದೆಲ್ಲ ವೈರಲ್ ಡಿಸೀಸಸ್ಸು. ನಿಮಗೆ ಇದ್ದಕ್ಕಿದ್ದಂಗೆ ಎಲೆಗಳು ಪಟಕ್ಕಂತ ಒಣಗೋಗೋದು, ಹಸಿ ಇರೋಗ್ಲೇ ಹಸಿಯಾಗಿ ಒಣಗೋಗೋದು, ಇದಕ್ಕೇನಂತೀವಿ ನಾವು ಅದನ್ನು ಬ್ಯಾಕ್ಟೀರಿಯಲ್ ಅಟ್ಯಾಕ್ಸ್ ಅಂತೀವಿ, ಬ್ಲೈಟ್ ಅಂತ ಅಂತೀವಿ, ಅರ್ಲಿ ಬ್ಲೈಟು, ಲೇಟ್ ಬ್ಲೈಟ್ ಅಂತ ಅನ್ನೋದು. ಮತ್ತು ಎಲೆ ಹಳದಿ ಆಗೋದು, ಬಗ್ಬಿಡೋದು ಅಥವಾ ಎಲೆ ನಿಲ್ಲೋದು, ಬೆಳವಣಿಗೆ ನಿಲ್ಲೋದು ಮಾಡೋದಕ್ಕೆಲ್ಲ ನಮ್ಗೆ ಅಟ್ಯಾಕ್ ಆಗೋದು ಯಾವುದು? ನಿಮಟೈಡ್ಸು ಮತ್ತು ಶಿಲೀಂಧ್ರ ಫಂಗಸ್ಸು. ಸೊ ಇವೆಲ್ಲ ತತ್ತಿಗಳು, ಇವೆಲ್ಲ ವಿಷ್ಣು. ಇವಾಗ ಯಾವ ರೀತಿ ಅಂದರೆ, ಒಂದು ನೀವು ಶಿಲೀಂಧ್ರ ನಿಮ್ಗೆ ಅಲ್ಲಿ ಉಳಿಕೆ ಐತೆ ಅಂದರೆ ಅದ್ರ ಪಳೆ ಉಳ್ಕೆನ ಸುಮ್ಮನೆ ಎತ್ತಾಕ್ರೆ ಅಲ್ಲಿ ಡೆವಲಪ್ ಆಗ್ಬಿಡ್ತದೆ ಅದು. ಅದಕ್ಕೆ ವಾತಾವರಣ ಸಿಕ್ಕಿದ ತಕ್ಷಣ ಏನಾಗುತ್ತೆ, ಎನ್ವಿರಾನ್ಮೆಂಟ್ ಸಿಕ್ಕಿತು, ಊಟ ಸಿಕ್ತು ಅಂದರೆ ಡೆವಲಪ್ ಆಗ್ಬಿಡ್ತವೆ. ಅದು ಮತ್ತೆ ಹರಡ್ಕೊಂಡೋಗಿ ನಮ್ಮ ಗಿಡ ಬೆಳೆಗಳಿಗೆ ತೊಂದರೆ ಮಾಡ್ತವೆ. ಮೊದಲನೇ ತೊಂದರೆ ಯಾವಾಗ ಆಗುತ್ತೆ ಅಂದರೆ, ಭೂಮಿಲಿ ಯಾವಾಗ ಇದೆಲ್ಲ ಬಿದ್ದಿದ್ದಾವೆ. ನಾವು ಮುಂಚೆ ನೋಡಿ ಕೃಷಿ ಮಾಡುವಾಗ ಏನಾಗಿತ್ತು ಅಂದರೆ, ಮುಂಚೆ ಒಂದು ಮಾಗಿ ಉಳುಮೆ ಅಂತ ಮಾಡ್ತಾಯಿದ್ವಿ. ಮಾಗಿ ಉಳುಮೆ ಅಂದರೆ it was done in the month of March ಏಪ್ರಿಲಲ್ಲಿ. ಯಾವಾಗ ಅಂದರೆ ಪೂರ್ತಿ ಹಿಂಗಾರಿ ಬೆಳೆಗಳು ಕೂಡ ಮಾಗಿ ಚಳಿ ಅಂತ ಜನವರಿಗೆ ಅಂತೀವಿ, ಮಾಗಿ ಚಳಿಯಲ್ಲಿ ಈ ಬಿಸಿ ಏಕೋ ಅಂತ ಹಾಡೆಲ್ಲ ಕೇಳಿರ್ತೀರ. ಆದರೆ ಅದು ಚಳಿಗಾಲಕ್ಕೆ ನಾವು ಮಾಗಿ ಅಂತ ಅನ್ನೋದು ಆ ಇದು ಆ ಒಂದು ಕ್ಲೈಮ್ಯಾಟಿಕ್ ಇದಂದ್ರೆ ಮಾಗಿ ಉಳುಮೆ ಅಂತ ಒಂದಂತೀವಿ. ಮಾಗಿ ಅಂತ ಅಂದರೆ ಅಂದರೆ ಹಿಂಗಾರಿ ಬೆಳೆಗಳು ಕೂಡ ಬೆಳೆದು ಪೂರ್ಣವಾಗಿ ಪಕ್ವವಾಗಿ ನಾವು ಹಿಂಗಾರಿ ಬೆಳೆ ಗೋಧಿ ಆಗಿರ್ಬೋದು, ನಮ್ಮ ಕಡಲೆಕಾಳು ಇರ್ಬೋದು, ಇವನ್ನೆಲ್ಲ ತೆಗೆದು ನಿಂತ ನಂತರ ಏನು ಗಿಡ ಉಳಿದಿದೆ ಆ ಗಿಡಗಳು ಒಣಗಿ ಭೂಮಿಗೆ ಬೀಳ್ತವೆ. ಮಾಗಿ ಮುಗಿದೋಗಿದೆ ಆ ಗಿಡ, ಏನಾಗಿದೆ, ಮಾಗಿ ಮುಗಿದೋಗಿದೆ. ಮೊದಲನೇ ಹಂತದಲ್ಲಿ ಏನಾಗುತ್ತೆ ಅಂದರೆ, ನಾವು ಉದಾಹರಣೆಗೆ ನೀವು ತೊಗರಿ ಕತ್ತರಿಸ್ಕೊಂಬಿಡ್ತೀರಾ, ನೀವು ಹುರುಳಿಕಾಯಿ ಕಿತ್ಕೊಂಡ್ಬಿಡ್ತೀರಾ, ಹುರುಳಿಕಾಳು ಕಿತ್ಕೊಂತ ಗಿಡಗಳು ಬಿಟ್ಬಿಡ್ತೀರಾ. ಏನಾಗುತ್ತೆ ಇವಾಗ ಅದನ್ನು ನಾವು ಅಕ್ಟೋಬರ್ ನವಂಬರ್ ಸಾಧಾರಣಗೆ ಮುಗ್ದೋಗುತ್ತೆ ಅದು. ಫಸ್ಟ್ ಅಟ್ಯಾಕ್ ಎಲ್ಲಾಗುತ್ತೆ ಅಂದರೆ ರೂಟ್ಸ್ಗಾಗುತ್ತೆ. ಫಸ್ಟ್ ಡಿಕಾಂಪೋಸಿಷನ್ ಆಗೋದಲ್ಲಿ ರೂಟ್ಸು. ಯಾಕೆಂದರೆ ಅತಿ ಹೆಚ್ಚು ಎಲ್ಲ ಇದು ಏನು ಪೋಷಕಾಂಶಗಳು ತೊಗೊಂಡಿದ್ದಾವೆ, magnesium, calcium, your nitrogen, phosphorus, potash ವಾಪಸ್ಸು ಬೇರೆ ಹೊರ್ಟೋಗ್ತವೆ ಗಿಡ ಸಾವಾಗ ಬರೋ ಸಮಯದಲ್ಲಿ. ಅದು ಹೆಚ್ಚು ಪೋಷಕ ಫಸ್ಟ್ ಅಟ್ಯಾಕ್ ಆಗೋದು ಯಾವುದು ಅಂದರೆ ಮಣ್ಣಿನ ಸಂಪರ್ಕದಲ್ಲಿರೋವಂಥ ಬೇರುಗಳಿಗೆ ಮೊದಲು ಡಿಕಾಂಪೋಸ್ ಆಗ್ತವೆ, ಅದನ್ನು ಡಿಕಂಪೋಸ್ ಆಗ್ಬಿಡ್ತವೆ. ನೀವು ನೋಡ್ರಿ, ಡಿಸೆಂಬರ್ ಜನವರಿಲಿ ಯಾವುದೇ ಒಂದು ಗಿಡ ಇರ್ತದೆ, ಒಣಗಿರ್ತವೆ, ಸುಮ್ಮನೆ ಹಿಂಗೆ ಒದಿರಿ ಪಟ್ಟನ್ ಬಿದ್ದೋ.